ನಾನು ಬಿದ್ದಂಗೆ ಇರ್ತದ, ಬೀಳಲ್ಲ. ಏನ್ ಸೇತಿಗಳು ವ್ಯವಸಾಯಗಳು ಮಾಡಕ್ ಆಗಲ್ಲ. ಹಸುಗಳು ಕಟ್ಟಾಕೊಂಡು ದಯವಿಟ್ಟು ಹಣ ನಿಮ್ ತಮ್ಮ ತಮಗೂ ಹೇಳ್ತಾ ಇದ್ದೀನಿ ನಾನು, ಕಿತ್ತಾಡ್ಕೊಳ್ಬೇಡ್ರಿ. ಏನೋ ಒಂದು ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರೆ, ಒಂದ್ ನಾಲ್ಕು ಹಸು ಇಟ್ಕೊಳ್ರೆ. ಹಾಲು ಇವಾಗ ನಿಮ್ಗೆ ಏನು ವ್ಯವಸಾಯ ಮಾಡಿದ್ರೇನು ಜೋಬಕ್ ಬಂದಾಗ ದುಡ್ಡು ಬಂತಿ ಅಂತ ಇವತ್ತಂತ ಇರ್ತಾರೆ. ಸಾವಿರದ ಐನೂರು ಆಯ್ತಪ್ಪ ಬಾಕ್ಸು, ನಾನು ನಾಟಿ ಮಾಡಿದ್ದೀನಿ. ಇವಾಗಿಂದ ಅವ್ನು ಪ್ಲಾನ್ ಆಗ್ತಾ ಇತ್ತಾನ ಪಾಪ ರೈತನು, ನಾನು ನಾಟಿ ಮಾಡಿದ್ದೀನಿ, ನನ್ನ ಟೈಮು ಸಾವಿರದ ಐನೂರು ಐತೆ, ಸಾವಿರನ ಇರ್ತದೇನೋ ಅಂದ್ಕೊಂಡು ನಾಟಿ ಮಾಡ್ತಾ ಇರ್ತೀವಿ. ಅಲ್ಲಿ ಬರೋಷ್ಟೊತ್ತಿಗೆ ಅದು ನೂರೈವತ್ತು, ಒಂದಿತ ಮುನ್ನೂರು, ಒಂದಿತ ನೂರೈವತ್ತು ಬಂದ್ಬಿಟ್ರೆ ಜೋಬಕ್ ದುಡ್ಡು ಬರೋಲ್ಲ.
ಅಲ್ಲಿಂದ
ಅದೇ ಅದೇ ಹಾಲು ನೀವು ಒಂದು ಹತ್ತು ಲೀಟರ್ ಅಲ್ಲಿ ಹಾಕ್ಬಿಟ್ಟು ಬಂದ್ರೆ ನಿಮ್ಗೆ ಮುನ್ನೂರು ರೂಪಾಯಿ ಬಂದೈತೆ ಅನ್ನೋದು ಗ್ಯಾರಂಟಿ ಅಲ್ವಾ? ಅಲ್ಲಿ ಹಾಲು ಹಾಕಿದ್ರೆ ಸಾಕು, ಇಷ್ಟೇ ರೇಟು ಬಂದ್ಬಿಡ್ತು, ಜೋಬಳಕ್ ಬಂದಂಗೆ ಲೆಕ್ಕ ಅದು. ಇನ್ಯಾವ ಇದ್ರಲ್ಲೂ ಬರಲ್ಲ ರೈತ.
ಸಿಲ್ಕು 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 ಇವಾಗ ಬೆಳೆಗಳು
ಅಣ್ಣ ಸಿಲ್ಕು ಇತ್ತಣ್ಣ, ಅಣ್ಣ
ಇಲ್ಲಿ ಹೊಸಕೋಟೆ,
ಆಗ್ತಾ ಇಲ್ಲ.
ನಾನು ಸಿಲ್ಕ್ ಮಾಡಿದ್ದೀನಿ ಅಣ್ಣ, ಸಿಲ್ಕು ನಾನು ಬಹಳ ಮಾಡಿದ್ದೀನಿ.
ಹೊಸಕೋಟೆಯಲ್ಲಿ
ನಾನು ಸಾವಿರ ಮಟ್ಟ ಇಡ್ತಾ ಇದ್ದನು. ಸಿಲ್ಕು ಏನಾಗ್ತದ ಅದು ಒಂದೊಂದ್ಸಾರಿ ನೀನು ಔಷಧಿ ಹಾಕಿದ್ರೆ ಅಲ್ಲಾಡಿಸ್ದೇನೆ ಇದ್ದತ್ತು ತಲ್ಕಾಯಿ
ಈಗ ಅದೇ ಹ್ಮ್
ಕೂಡೆ ಕಟ್ಟಲ್ಲ.
ತಲ್ಕಾಯಿಗಳು
ಈಗ ಈಗ ಅದೇ ತೊಂದರೆ.
ಒಂದು ವರ್ಷದಿಂದ ಬೆಳೆಗಳೇ ಆಗ್ತಲ್ಲ.
ಹ್ಮ್ ಆಗ್ತಾ
ಆಗ್ತಾ ಇಲ್ಲ, ಇಂಥ ಪರಿಸ್ಥಿತಿ ಬರ್ತದೆ. ಬಟ್ ಹಾಲು ಹಂಗಲ್ಲ, ನೀನ್ ಒಂದ್ ಲೀಟರ್ ಎತ್ಕೊಂಡು ಹೋಗಾದ್ರೆ ಇಷ್ಟು ಬರ್ ಬಂದೇ ಬರ್ತದ.
ಹ್ಮ್ ಬಂದೆ.
ಇಡೀ ಆ ವಿಶ್ವವೇ ವಿಶ್ವದಲ್ಲೆಲ್ಲ ಇವತ್ತಿನ ದಿವಸ ಕೊರೋನಾ ಬಂದ್ಬಿಟ್ಟು ಎಲ್ಲ ನಿಲ್ತೋಯ್ತು,
ಹ್ಮ್ ಹಾಲು
ಮಾತ್ರ
ಪೇಮೆಂಟ್ ನಿಂತೋದು. ಹಾಲ್ ಪೇಮೆಂಟ್ ಯಾವತ್ತ ನಿಲ್ತ
ಇಲ್ಲ, ನಿಂತಿಲ್ಲ.
ಪೇಮೆಂಟ್ ಲಕ್ಷ ರೂಪಾಯಿ ಬರ್ತಾ ಇದ್ದ ಐವತ್ತು ಸಾವಿರ ಮಾಡಿದ್ ಅವನು ಅಷ್ಟೇ ಸಾಕ ಸ್ವಾಮಿ ನಮ್ಮಪ್ಪ, ಇಲ್ಲಂದ್ರೆ ಅದು ಇಲ್ಲಲ್ಲ.
ಅದೇ.
ಅಂತ ಪರಿಸ್ಥಿತಿಗಳಲ್ಲಿ ಬಂದಿದೆ. ದಯವಿಟ್ಟು ತಾವೆಲ್ಲ ನನ್ ನನಗಿನ್ನೂ ಒಂದು ಜನದ ಬೇಡ ಐತೆ. ಆ ಪ್ರೆಸಿಡೆಂಟ್ ಅಲ್ಲಿ ಕೂತ್ ಹಾಕಿದ್ರೆ ಇಲ್ಲಿ ಕೇಳಿಸ್ಬೇಕು ಅಂತ ಪ್ರೆಸಿಡೆಂಟ್ ಅಲ್ಲ ಅಲ್ಲ ಬಾತ್ನವ್ರೆ. ಅದಕ್ಕೆ ನಾನು ಮೂರು ಗಂಟೆಗೆ ಅಲ್ಲಿ ಇರಬೇಕು. ಅದಕ್ಕೆ ನಾನು ದಯವಿಟ್ಟು ನಾನು ಇಷ್ಟೇ ಕೇಳ್ಕೊಳ್ಳೋದು, ಇದೊಂದೇ ಸಂಸ್ಥೆ ಇವತ್ತು ಕರ್ನಾಟಕದಲ್ಲಿ ಏನು ತೊಂದರೆ ಇಲ್ಲದೆ ನಡ್ಕೊಂಡು ಹೋಗ್ತಾ ಇದೆ. ಅವ್ರು ನಾವು ತುಪ್ಪ ಕೊಡ್ತಾ ಇದ್ವು, ಅವರು ನಾವು ಮಾರೋದು ಆರ್ನೂರ ಐವತ್ತಕ್ಕೆ ಮುನ್ನೂರ ಎಂಬತ್ತಕ್ಕೆ ಕೊಡ್ರಿ ಅಂತಾರೆ. ಯಾಕಂದ್ರೆ ನಾವೇನು ಅವ್ರಿಗೆ ಸುಮ್ಮನೆ ಕೊಡಬಾರ್ದು ಕೊಡಬಾರ್ದು ಅನ್ನೋದು ಇಟ್ಕೊಂಡೇನು ನಾವೇನು ಮಾಡಲಿಲ್ಲ. ನಾನು ನಿಮ್ಗೆ ಮಾರ್ತಾ ಇರೋದು, ನೀವು ಹಾಲು ನಮ್ಗೆ ಹಾಕ್ತಾ ಇದ್ದೀರಿ, ನಿಮ್ಗೆ ಮಾರ್ತಾ ಇರೋದು ಆರ್ನೂರ ಐವತ್ತು ರೂಪಾಯಿಗೆ ಎಲ್ಲ ಆಗಿ ನಮ್ಮ ಒಂದಷ್ಟು ಲಾಭ ಇಟ್ಕೊಂಡು ಮಾರ್ತೀವಿ. ಅವ್ರು ಮುನ್ನೂರ ಎಂಬತ್ತು ರೂಪಾಯಿ ಕೊಡ್ಬೇಕು ಅಂತ ಬಿಟ್ಬಿಡುವ. ಆಮೇಲೆ ಏನೇನಾಗೈತೆ ಅಂತ ಇವಾಗ ನೀವು ಮೊನ್ನೆ ಮೊನ್ನೆ ನಡುವೆ ಟಿವಿಗಳಾಗ ಪೇಪರ್ಗಳಾಗ ಎಲ್ಲ ನೋಡಿದ್ದೀವಿ.
ರೇಡಿಯೋ
ಮೊನ್ನೆ ವಾರ ಎಲ್ಲ ಅದೇ.
ನಾನು ನಾ ಮಟನ್ ತಿಂತೀನಿ, ಅದು ತಿಂದ್ರೆ ಯಾರು ತಿನ್ನಿ ನಾನು ಅನ್ಕೊಂತೀನಿ. ಈ ತಿನ್ನದೇ ಇರೋರ್ ಕತೆ ಪಾಪ ಏನಾಗ್ಬೇಕು, ಭಕ್ತಾದಿಗಳು ಏನಾಗ್ಬೇಕು? ಹಸು ಮಾಂಸ ತಿಂದ ತಿನ್ಸಾಕಿದ್ರು, ಹಸುನ್ ತಿನ್ಸಾಕಿದ್ರು, ಆಂದಿನ್ ತಿನ್ಸಾಕಿದ್ರು, ಎಲ್ಲಾರನ್ನೂ ತಿನ್ಸಾಕಿದ್ರು. ಇಲ್ಲ ಇರ್ಲಿ, ಅವ್ರವ್ರು ಮಾಡಿರೋದಕ್ಕೆ ಅವ್ರವ್ರ ಅನುಭವಿಸ್ತಾರ. ಯಾರು ಕರ್ಮ ಅನ್ನೋದು ಹಿಂದ್ಗಡೆನೆ ಇರ್ತದ, ಅದು ಬಿಡೋದಿಲ್ಲ. ಮಹಾಭಾರತ ಯುದ್ಧದಲ್ಲಿ ಕರ್ಣನು ಊತೋಗಿತ್ತದು ಚಕ್ರ. ಮಹಾಭಾರತ ಅಂದ್ರೆ ಧರ್ಮದ ಯುದ್ಧ ಅದು. ಯಾರಾದ್ರೂ ಮುಂದ್ಗಡೆ ವಿರುದ್ಧವಾಗಿರೋರು ಅಸ್ತ್ರಗಳು ಪಕ್ಕದಲ್ಲಿ ಇಟ್ಟುಬಿಟ್ಟಾಗ ಧರ್ಮ ಯುದ್ಧ ಅದು, ಅವನ ಮೇಲೆ ನಾವು ಶಸ್ತ್ರನ ಬಿಡಬಾರ್ದು. ಕರ್ಣನ ಅಲ್ಲಿ ಪಕ್ಕದಲ್ಲಿ ಇಟ್ಬಿಟ್ಟು ಎತ್ತಾ ಇದ್ದಾಗ ಶ್ರೀಕೃಷ್ಣನು ಇದಕ್ತಿರ್ತಾನ, ಕೃಷ್ಣ ಅರ್ಜುನ ಚಲಾಯಿಸಿ ನಿನ್ ಬಾಣಗಳು ಅಂತಾನ. ಮೂರು ಬಾಣ ಬಿಡ್ತಾನ, ಕುಸ್ತು ಬಿಡ್ತಾನ ಕರ್ಣನು. ಕೃಷ್ಣನ ಕಡೆಗೆ ನೋಡ್ಕೊಂಡು ಹೇಳ್ತಾನ, ನಿನ್ನ ಪರಮಾತ್ಮ ಅಂದ್ಕೊಂಡಿದ್ನಲ್ಲ ನಾನು ಕೃಷ್ಣ, ಎಲ್ಲರೂ ನಿನ್ನ ಅಂತಾರೆ, ನಿನ್ ಎಂಥ ಪರಮಾತ್ಮ, ಧರ್ಮಯುದ್ಧದಲ್ಲಿ ನಾನು ಆಯುಧಗಳು ಪಕ್ಕದಲ್ಲಿ ಇಟ್ಬಿಟ್ಟಿದ್ದೆ, ಚಕ್ರ ಎತ್ಕೊಂಡಿದ್ದೆ, ನನ್ನ ಸಾಯಿಸು ಅಂತ ಹೇಳ್ತಾ ಇದ್ದೆ ನೀನು ಅರ್ಜುನನ್ಗೆ ಅಂತ ಹೇಳ್ತಾನೆ. ಅವಾಗ ಕೃಷ್ಣ ನಗತ್ಕೊಂಡು ಹೇಳ್ತಾನ, ನಿಜವೇ ಸತ್ಯನೇ ನೀನೆಲ್ಲ ಮಾತಾಡಿದ್ದೆ ಇಷ್ಟೊತ್ತು ಕರ್ಣ, ಎಲ್ಲ ನೀನೆಲ್ಲ ದಾನ ವೀರ ಶೂರ ಕರ್ಣ ಅಂತಾರೆ, ನಿನ್ ಕೌಚನೆ ಕಿತ್ಕೊಟ್ಬಿಟ್ಟೆ ನೀನು, ಅದೆಲ್ಲ ಕರೆಕ್ಟೇ. ನಾಲ್ಕು ದಿವಸದ ಹಿಂದ್ಗಡೆ ಇದೇ ಜಾಗದಲ್ಲಿ ನಿನ್ನ ಮಗ ಆಗ್ಬೇಕಾಗಿರ್ತಕ್ಕಂಥ ವರ್ಷ ಆಗ್ಬೇಕಾಗಿರ್ತಕ್ಕ ಅಭಿಮನ್ಯು ತಗಲಾಕೊಂಡಿದ್ದಾಗ ಆ ಮಗುನ ಎಲ್ಲ ಸುತ್ತಾಕೊಂಡು ದೊಡ್ಡ ದೊಡ್ಡವರೆಲ್ಲ ನೀವು ಹೊಡೆದ್ರಲ್ಲ, ನೀನು ಇದ್ದಲ್ಲ, ನೀನ್ ಯಾಕೆ ಮಾತಾಡ್ಲಿಲ್ಲ, ನಿನ್ಗೆ ಅವಾಗ ಈಗ ಇವಾಗ ಮಾತಾಡ್ದಲ್ಲ ನನ್ನ ಹತ್ರ ಆ ಜ್ಞಾನ ನಿನ್ಗೆ ಎಲ್ಲೋಗಿತ್ತು ಅಂತ ಕೇಳ್ತಾನೆ. ಇದು ಕರ್ಮಾನುಸಾರ ಕರ್ಮ ಒಂದೊಂದ್ಸರಿ ನಿಧಾನವಾಗಿ ಸುತ್ತಾಕೊಂಡು ಹೊಡಿತದಂತೆ, ಅದು ಸಮಾಧಾನವಾಗಿ. ಇದು ಮುಗ್ದೋಗ್ತಾ ಇದೆ ಮಹಾಭಾರತ ಯುದ್ಧ, ಅದಕ್ಕೆ ಇವಾಗ ಇಮಿಡಿಯೇಟ್ ಆಗಿ ಆಗ್ಬೇಕದು, ಅದಾಗ್ತಾ ಇರೋದು ನಿನ್ನ ಕೆಲಸ ಅಂತ. ಹಂಗೆ ಕರ್ಮಗಳು ಸ್ವಲ್ಪ ನಿಧಾನವಾಗಿ ಬರ್ತವೆ, ಕೆಲವು ಬೇಗ ಬಂದ್ಬಿಡ್ತವೆ. ಆ ಥರ ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಇನ್ನೊಬ್ರು ಆಸ್ತಿ ಅವನ ಹಂಗೆ ಮಾಡ್ಬಿಟ್ಟ.